ಸಾಕಷ್ಟು ಜನಕ್ಕೆ ಗೊತ್ತಿರುವಂತಹದ್ದು, ಎಲ್ಲರಿಗೂ ಕೈಗೆಟುಕುವಂತಹ ದರದಲ್ಲಿ ಸಿದ್ಧಿಯಾಗುವಂತಹದ್ದು. ಸಮಸ್ಯೆ ಅಂತ ಬಂದಾಗ ಸಮಸ್ಯೆಗೆ ಇಮ್ಮಿಡಿಯೇಟ್ ಆಗಿ ಅದಕ್ಕೆ ತಕ್ಷಣಕ್ಕೆ ಒಂದು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಚಿಕ್ಕದಾದಂಥ ಚುಟುಕಾದಂಥ ಒಂದು ಪರಿಹಾರವನ್ನು ಹೇಳ್ತೀನಿ. ವಿಳೆದೆಲೆ ತಮ್ಮೆಲ್ಲರಿಗೂ ಗೊತ್ತಿದೆ, ವಿಳೆದೆಲೆ ಗೊತ್ತಿದೆ ಅಲ್ಲ? ಸಮಸ್ಯೆ ಏನೇ ಇರಲಿ, ಸಡನ್ ಆಗಿ ಮನೇಲಿ ಮಕ್ಕಳಿಗೆ ಆರೋಗ್ಯ ಸರಿ ಇಲ್ಲ, ಅಥವಾ ಏನೋ ಒಂದಷ್ಟು ಹಣಕಾಸಿನ ಸಮಸ್ಯೆ ಆಯಿತು, ಅಥವಾ ಯಾವುದೋ ಒಂದು ಸಂಕಟ ಎದುರಾಯಿತು, ಅಥವಾ ಯಾವುದೋ ಒಂದು ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀರಿ, ಯಾವುದೋ ಒಂದು ಉದ್ಯೋಗಕ್ಕೆ ಹೋಗ್ತಿದ್ದೀರಿ, ನಿಮ್ಮ ಮೇಲಧಿಕಾರಿಗಳಿಂದ ಏನೋ ಒಂದು ಸಮಸ್ಯೆ ಇದೆ, ತೊಂದರೆ ತಾಪತ್ರೆ ಎಂಬತಕ್ಕಂಥದ್ದು ಹೇಗೆ ಯಾವಾಗ ಯಾವ ಕ್ಷಣ ಹೇಗೆ ಬಂದು ಸೇರುತ್ತೋ ಗೊತ್ತಿಲ್ಲ. ಅಂಥದ್ರಲ್ಲಿ ರಾಮಬಾಣವ ಕೆಲಸ ಮಾಡ್ತಕ್ಕಂಥದ್ದು ವಿಳೆದೆಲೆ. ಒಂದೇ ವಿಳೆದೆಲೆ, ಒಂದು ವಿಳೆದೆಲೆ ತೆಗೆದುಕೊಳ್ಳಿ. ನಿಮ್ಮ ಮನೆಯಲ್ಲಿ ರಕ್ತಚಂದನ ಅಥವಾ ಗಂಧ, ಶ್ರೀಗಂಧ, ಗಂಧದ ಚಕ್ಕೆ ಅಥವಾ ಏನೂ ಇಲ್ಲ ಅಂದ್ರೆ ಗಂಧದ ಪುಡಿ, ಅಥವಾ ಅದೂ ಇಲ್ಲ ಅಂದ್ರೆ ಒಂದು ಅರಿಶಿನ ಕೊಂಬು, ಅರಿಶಿನ ಕೊಂಬು ತಗೊಳ್ಳಿ. ಅರಿಶಿನ ಕೊಂಬನ್ನ ನೆಲವನ್ನ ಶುದ್ಧಿ ಮಾಡಿ ನೆಲದ ಮೇಲೆ ಗಂಧ ತೆಗೀರಿ. ಗಂಧವನ್ನ ತೆಗೆದು ಪಕ್ಕದಲ್ಲಿಡಿ. ನೀವು ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಬೇಕು. ಕೂತ್ಕೊಂಡು ಆ ಎಲ್ ತೆಗೆದಿರ್ತಕ್ಕಂತಹ ಗಂಧವನ್ನ, ಅರಿಶಿಣದ ಗಂಧವನ್ನ ನಿಮ್ಮ ಉಂಗುರದ ಬೆರಳಲ್ಲಿ ತಗೊಳ್ಳಿ. ಉಂಗುರದ ಬೆರಳಲ್ಲಿ ತೆಗೆದುಕೊಂಡು ವಿಳೆದೆಲೆಯ ಹಿಂಭಾಗ, ನರಗಳ ತರ ಕಾಣ್ತಾ ಇರುತ್ತಲ್ಲ ಈ ವಿಳೆದೆಲೆ ಹಿಂಭಾಗ, ಆ ಹಿಂಭಾಗಕ್ಕೆ ಆ ಗಂಧವನ್ನು ಲೇಪನ ಮಾಡಿ. ಅದರ ಮುಂಭಾಗ ಖಾಲಿ ಬಿಡಿ. ಹಿಂಭಾಗ ಗಂಧವನ್ನು ಲೇಪನ ಮಾಡಬೇಕು. ಯಾವುದು? ಅರಿಶಿಣದ ಗಂಧವನ್ನು ಲೇಪನ ಮಾಡಬೇಕು. ಅದರ ಮುಂಭಾಗವನ್ನು ಖಾಲಿ ಇಟ್ಕೊಳ್ಬೇಕು. ಮುಂಭಾಗದಲ್ಲಿ ಮನೆ ದೇವರ ಪ್ರಾರ್ಥನೆ ಮಾಡಿ ನಿಮ್ಮ ಸಮಸ್ಯೆ ಏನು ಎಂಬತಕ್ಕಂಥದ್ದನ್ನು ಆ ವಿಳೆದೆಲೆನ ಮುಂದೆ ಇಟ್ಕೊಂಡು ವಿಳೆದೆಲೆಗೆ ಮೂರು ಬಾರಿ ನಿಮ್ಮ ಸಮಸ್ಯೆಯನ್ನು ಹೇಳಿ. ಏನಪ್ಪಾ ಇದು, ವಿಳೆದೆಲೆ ಮುಂದಿಟ್ಕೊಂಡು ಸಮಸ್ಯೆ ಹೇಳಿದ್ರೆ ಕಷ್ಟ ಪರಿಹಾರ ಆಗತ್ತಾ? ಈ ಚಿಂತನೆ, ಈ ಪ್ರಶ್ನೆ ನೀವು ಬರ್ಬೋದು. ಬಂದರೂ ಆನಂದ್ ಗುರೂಜಿಯವರ ಕಾರ್ಯಕ್ರಮ ನೀವು ನೋಡಿದ್ರೆ, ಇಲ್ಲಿವರೆಗೂ ಈ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದ್ರೆ ಇದರ ಫಲ ಏನು ಎಂಬತಕ್ಕಂಥದ್ದನ್ನು ಬಹುಶಃ ನೀವು ಅರ್ಥಕೊಳ್ತೀರಿ. ಆನಂದ್ ಗುರೂಜಿ ಬರೀ ಕತೆ ಹೇಳೋದಷ್ಟೇ ಅಲ್ಲ, ಅಥವಾ ವೇದಿಕೆ ಮೇಲೆ ಕೂತು ಭಾಷಣ ಮಾಡೋದು ಮಾತ್ರ ಅಲ್ಲ, ಅಥವಾ ವಾಹಿನಿಯಲ್ಲಿ ಕೂತು ಲೈವ್ ಬರೀ ಯಾವುದೊಂದು ರೆಕಾರ್ಡಿಂಗ್ ಮಾಡಿ ಪ್ರೋಗ್ರಾಮ್ ಬಿಡ್ತಕ್ಕಂಥದ್ದಲ್ಲ, ನೇರ ಪ್ರಸಾರದಲ್ಲಿ ಇರ್ತಕ್ಕಂಥವ್ರು ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೇರ ಪ್ರಸಾರದಲ್ಲಿ ಕೂತು ನೀವು ಕೇಳುವಂಥ ಪ್ರಶ್ನೆಗೆ ಆಗಿಂದಾಗಲೇ ಉತ್ತರವನ್ನು ಕೊಡ್ತಕ್ಕಂಥವ್ರು. ಅಂದ್ರೆ ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮ ಅಂತ ಹೇಳ್ತಿಲ್ಲ, ನನ್ನೊಳಗೊಂದು ಶಕ್ತಿ ನನಗೆ ಗೊತ್ತಿಲ್ದಿರ ಆ ತಾಯಿ ನಡೆಸ್ತಿದ್ದಾಳೆ. ಹೇಗೆ ನಮ್ಮ ಮಾರ್ಕಂಡೇಯ ಆಶ್ರಮದಿಂದ ಅಲ್ಲಿಂದ ಮರ್ಕಟ ಆಶ್ರಮದಲ್ಲಿ ಶ್ರೀಗಳು ಅವ್ರು ಹೇಗೆ ಅವ್ರ ನುಡಿಗಳನ್ನ ಅಷ್ಟು ತೂಕವಾಗಿ ಹೇಳಿ ಮಾತಾಡ್ತಿದ್ದಾರೆ ಅಂದ್ರೆ ಅದು ಅವ್ರಿಗೆ ಗೊತ್ತಿಲ್ಲ. ಅವ್ರು ಏನ್ ಮಾತಾಡ್ತಿದ್ದಾರೆ, ಏನ್ ಮಾತಿಗೆ ಶಕ್ತಿ ಇದೆ, ಅದು ಯಾರು ಮಾತಾಡಿಸ್ತಿದ್ದಾರೆ ಅಂತ ಅವ್ರಿಗೂ ಗೊತ್ತಿಲ್ಲ. ಒಳಗಡೆ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ. ಹಾಗೆ ಅಂತಹ ಬೇರನ್ನ ನಂಬಿ ಬದುಕ್ತಿರ್ತಕ್ಕಂತಹ ಈ ನಿಮ್ಮ ಆನಂದ್ ಗುರೂಜಿಯವರು ಹೇಳುವುದು, ತಂತ್ರಗಳನ್ನ ಮಾಡಿ ಅದರ ಕೆಲಸವನ್ನು ನೋಡಿ. ಎಲೆಯ ಮುಂದೆ ಮೂರು ಬಾರಿ ಹೇಳ್ಕೋಬೇಕು. ಹೇಳಿದ್ದಾದ ನಂತರ ಇನ್ನಷ್ಟು ಗಂಧ ಹೊರಡಿದಿರುತ್ತಲ್ಲ, ಆ ಉಳಿದಿರ್ತಕ್ಕಂತಹ ಗಂಧವನ್ನ ಒಂದು ತುಳಸಿ ಕಡ್ಡಿ, ಒಂದೇ ಒಂದು ತುಳಸಿ ಕಡ್ಡಿ ತೆಗೆದುಕೊಂಡು ಈ ಪ್ರಕಾರ ಗಂಧವನ್ನ ಅದ್ಕೊಳ್ಬೇಕು. ಈ ಕಡ್ಡಿಯಲ್ಲಿ ವಿಳೆದೆಲೆ ಮೇಲೆ ಒಂದು ವೃತ್ತಾಕಾರವನ್ನು ಹಾಕಬೇಕು. ಹಿಂಭಾಗ ಗಂಧ ಹಚ್ಚಿದ್ದೀರಿ, ನಿಮ್ಮ ಸಮಸ್ಯೆ ಹೇಳಿದ್ದೀರಿ, ಮುಂದ್ಗಡೆ ಎಲೆ ಖಾಲಿ ಇದೆ, ಆ ಖಾಲಿ ಇರ್ತಕ್ಕಂಥ ಎಲೆಯ ಮೇಲೆ ಗಂಧವನ್ನು ತೆಗೆದು ಒಂದು ವೃತ್ತಾಕಾರವನ್ನು ಹಾಕಿ. ಮೊದಲು ಒಂದು ಸರ್ಕಲ್ ಬರೀ.
ಸರ್ಕಲ್ ಮಧ್ಯದಲ್ಲಿ ಆರು ರೇಖೆ ಇರ್ತಕ್ಕಂತಹ ನಕ್ಷತ್ರವನ್ನು ಬರೀರಿ. ಅಂದ್ರೆ ಮೊದಲು ತ್ರಿಕೋನವನ್ನು ಹಾಕಿ, ತಿರುಗಿ ಉಲ್ಟಾ ತ್ರಿಕೋನವನ್ನು ಹಾಕಿ ಆರು ರೇಖೆಯ ನಕ್ಷತ್ರ ಕಾಣುತ್ತೆ. ನಕ್ಷತ್ರದ ಮಧ್ಯದಲ್ಲಿ ಓಂ ಶ್ರೀಂ ಓಂ, ಓಂ ಶ್ರೀಂ ಓಂ, ಈ ಮೂರು ಬೀಜಾಕ್ಷರಿ ಮಂತ್ರವನ್ನು ಅದರ ಮೇಲೆ ಬರೀರಿ. ಓಂ ಶ್ರೀಂ ಓಂ, ಈ ಮೂರೇ ಬೀಜಾಕ್ಷರಿ ಮಂತ್ರ. ಈ ಬೀಜಾಕ್ಷರಿ ಮಂತ್ರವನ್ನು ಬರೆದು ಅದರ ಮೇಲ್ಗಡೆ ಒಂದು ಚಿಟಿಕೆ ಕುಂಕುಮ ತೆಗೆದುಕೊಂಡು ಬೀಜಾಕ್ಷರಿ ಮಂತ್ರದ ಮೇಲೆ ಕುಂಕುಮನ ಹಾಕ್ತಾ, ಅಮ್ಮ ನನಗಿಂಥ ಸಮಸ್ಯೆ ಇದೆ, ಮಕ್ಕಳು ಓದಲ್ಲಾಗ್ಲಿ, ಮನೆಯವರ ಕೆಲಸದಲ್ಲಾಗ್ಲಿ, ನನ್ನ ಅಭಿವೃದ್ಧಿಯಲ್ಲಾಗ್ಲಿ, ನನ್ನ ಅನಾರೋಗ್ಯದಲ್ಲಾಗ್ಲಿ, ಇದು ನಿನ್ನ ದಯ ಬೇಕು, ನಿನ್ನ ಒಂದು ಮಾರ್ಗದರ್ಶನ ಬೇಕು ಅಂತೇಳಿ ಕುಂಕುಮವನ್ನು ಹಾಕಿ ಎಲೆಯ ತುದಿ ಮುಂಭಾಗ, ಎಲೆ ತಳಗಡೆ ತೊಟ್ಟಿದೆ, ಮೇಲ್ಭಾಗ ಮುಂಭಾಗ ಇದೆ, ಆ ಮೇಲ್ಭಾಗದಿಂದ ಸುರುಳಿ ಸುತ್ತಕೊಂಡು ಬನ್ನಿ. ಒಂದು ಯಂತ್ರದ ಆಕಾರದಲ್ಲಿ ಸುರುಳಿ ಸುತ್ತಬೇಕು. ಸುರುಳಿ ಸುತ್ತಿ ಅದನ್ನ ನಿಮ್ಮ ಉಂಗುರದ ಬೆರಳು ಮತ್ತು ಹೆಬ್ಬೆರಳ ಮಧ್ಯದಲ್ಲಿ ಆ ಒಂದು ಸುರುಳಿ ಸುತ್ತಿರ್ತಕ್ಕಂಥ ಯಂತ್ರದ ಆಕಾರ ಇರ್ತಕ್ಕಂಥ ವಿಳೆದೆಲೆನ ಈಗ ಇಟ್ಕೊಂಡು ಇದನ್ನ ಈ ಪ್ರಕಾರ ಇಟ್ಕೊಳ್ಳಿ. ಸೂರ್ಯ ಅಥವಾ ಉತ್ತರ, ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿದ್ದು ಇದರ ಮೇಲೆ ಒಂದು ಹನಿಯಷ್ಟು ಹಾಲು ಹಾಕಿ, ಒಂದೇ ಹನಿ, ಒಂದು ಹನಿ ಹಾಲು ಹಾಕಿ ಎರಡೂ ಕಣ್ಣುಗಳು ಒಂದು ದಾರದಿಂದ ಅದನ್ನು ಬಂಧಿಸಿ ಅದನ್ನ ನಿಮ್ಮ ಮನೆಯ ದೇವ್ರ ಮನೆಯಲ್ಲಾಗಲಿ ಅಥವಾ ನಿಮ್ಮ ಮನೆಯ ಪ್ರಧಾನ ದ್ವಾರದಲ್ಲಾಗಲಿ, ನಿಮ್ಮ ವ್ಯಾಪಾರ ಸ್ಥಳದಲ್ಲಾಗಲಿ ಅಥವಾ ನಿಮ್ಮ ಮಲಗುವ ಕೋಣೆಯಲ್ಲಾಗಲಿ ಎಲ್ಲಿ ಅದರ ರಹಸ್ಯವನ್ನು ಕಾಪಾಡ್ಕೋಬೇಕು ಅಂತಿದ್ದೀರಿ ಅದನ್ನು ಆ ಸ್ಥಳದಲ್ಲಿ ಕಟ್ಟಿ. ಇದು ಕಟ್ಟಿದ ಬರೀ ಒಂಬತ್ತು ದಿನ ಮಾತ್ರ, ಇದಕ್ಕೆ ಮೂರು ತಿಂಗಳು ಬೇಡ, ಒಂಬತ್ತು ದಿನ ಕಟ್ಟಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಕೆಲಸದ ಜಾಗರೂಕತೆ ಹೇಗಿರುತ್ತೆ, ಹೇಗೆ ನಿಮ್ಮ ಕೆಲಸ ಅದು ಕಾರ್ಯಸಿದ್ಧಿ ಆಗುತ್ತೆ, ನಿಮ್ಮನ್ನ ಕೈ ಹಿಡಿದು ನಿಮ್ಮಲ್ಲಿ ಆ ನಿಮ್ಮನ್ನು ನೊಂದಿರ್ತಕ್ಕಂತಹ ಮುಖಕ್ಕೆ ಹೇಗೆ ಮಂದಾಸವನ್ನು ಕೂಡುತ್ತೆ, ಹೇಗೆ ನಗುಮುಖವನ್ನು ತರುತ್ತೆ ಅಂತಕ್ಕಂಥದ್ದನ್ನ ನೀವು ಕಾದು ನೋಡ್ಬೇಕಾಗತ್ತೆ. ಮನೆಯಲ್ಲಿ ಈ ಪ್ರಯೋಗವನ್ನು ಮಾಡಬೇಕಾಗತ್ತೆ. ಮಾಡಿದಾಗಷ್ಟೇ ಅದರ ಫಲ ನಿಮಗೆ ಸಿಗೋದಾಗತ್ತೆ. ಒಳ್ಳೇದಾಗ್ಲಿ, ಶುಭವಾಗಲಿ.